So friends, welcome to my new vlog. So friends, ಈ ಬ್ಲಾಗ್ದಾಗ ಏನು ತೋರಿಸದ ಅಂದ್ರೆ ನಿಮಗೆ ಫಸ್ಟ್ ಸಲ ನಾವು ಗ್ಯಾಸ್ ಮ್ಯಾಗ ಚಿಕನ್ ಮಾಡಿದೇವೆ ಎರಡು ಸಲ. ನಿಮ್ಗೆ ಅಂದಿರ್ಬೋದು ನಾವು ಒಲೆ ಮ್ಯಾಗ ಮಾಡ್ತೇವಂತ. ಈ ಸಲ ನಿಮಗೆ ಒಲೆ ಮ್ಯಾಗ ಮಾಡಿ ತೋರಿಸ್ತೇವು. ಗ್ಯಾಸ್ ಮ್ಯಾಗ ಮಾಡಿಂದ ಅಡ್ಗಿನೇ ಅಲಕ್ರಿ, ಒಲೆ ಮ್ಯಾಗ ಮಾಡಿಂದ ಅಡ್ಗಿನೇ ಅಲಕ್. ನೀವು ಒಲೆ ಮ್ಯಾಗ ಮಾಡಿ ನೋಡ್ರಿ, ಹ್ಯಾಂಗೆ ಆಯ್ತು ಟೇಸ್ಟ್ ಅಂತ ನಿಮಗೆ ತೋರಿಸಿ. ಬರ್ರಿ, ನಿಮಗೆ ತೋರಿಸ್ತೇವ ಅಡುಗೆ ಹ್ಯಾಂಗೆ ಮಾಡತ್ತಾರ ಅಂತ. ನೋಡ್ತಾ ಇರ್ಬೋದು ನಮ್ಮ ಬೆಕ್ಕದ ನೋಡ್ರಿ ಬೆಕ್ಕ. ನೋಡ್ರಿ, ಇಲ್ಲೇ ಮ್ಯಾಗೆ ಕುಂತು ನೋಡ್ರ, ನೋಡಿಲ್ರಿ. ಹಿಂಗೆ ವಿಡಿಯೋ ಮಾಡತ್ತಿದಾರಿ, ಹೋದ ಕಾಣ್ತ್ರಿ ನಾನು ಹೋದ ಅಂತ. ಹ್ಯಾಂಗೆ ಕೊಡ್ತಾವ ನೋಡ್ರಿ ಬೆಕ್ಕುಗಳು. ನೋಡ್ರಿ, ಎಷ್ಟು ಚಂದ ಅದ, ಹೆಂಗದ ನೋಡ್ರಿ ಅಕ್ಕ. ತೆಳಗ ಇಳಿಯಲ್ಲಿಟ್ಟು ಒಣ ಮ್ಯಾಗೆ ಕೂಳಾಕ ನೋಡ್ತದ. ಹೊಂಟು ನೋಡ್ರಿ ಅಕ್ಕ, ಹೊಂಟತ್ ನೋಡ್ರಿ. ಏನು ಮಾಡತ್ತಾರ ಅಂತಾರ, ರೊಟ್ಟಿ ಮಾಡತ್ತಾರ ನೋಡ್ರಿ ಅಕ್ಕ. ಹಳ್ಳಿ ಮ್ಯಾಗ ರೊಟ್ಟಿ ಕರಿ ಏನ್ ಮಾಡ್ತಾರಿ. ಗ್ಯಾಸ್ ಅದ ಫ್ರೆಂಡ್ಸ್, ಖರೆ ಅಂದ್ರ ಬಿ ಒಲಿ ಮ್ಯಾಗ ಮಾಡಿನ ಜರ ಚಂದ ಇರ್ತಾವಲ್ಲ ರೀ. ಅಸಲಕ್ಕೆ ಒಲಿ ಮ್ಯಾಗ ಮಾಡತ್ತಾರಿ ನಮ್ಮ ಅಮ್ಮಾರಿಕ. ನೋಡಿ ಹ್ಯಾಂಗ ಮಾಡತ್ತಾರ ನೋಡ್ರಿ ಅಕ್ಕ ರೊಟ್ಟಿ. ಒಲಿ ಮ್ಯಾಗ ಮಾಡಿಂದು ಫುಲ್ ಜರ ಟೇಸ್ಟ್ ಹತ್ತವ್ರಿ ಫ್ರೆಂಡ್ಸ್. ನೋಡ್ರಿ ಅಕ್ಕ, ಹ್ಯಾಂಗ ಮಾಡಕತ್ತಾರ. ಸೊ ಫ್ರೆಂಡ್ಸ್, ನಿಮಗೆ ಒಲಿ ಮ್ಯಾಗ ನಾವು ಚಿಕನ್ ಮಾಡ್ತೇವ ಅಂತ ಹೇಳಿಲ್ಲ, ಅದ್ರ ಸಲಕ್ಕೆ ಒಲಿ ಮ್ಯಾಗ ಮಾಡತ್ತಿದ್ದೇವೆ ನೋಡಿ. ಈಗ ರೊಟ್ಟಿ ಐತಿಕೆ ಅನ್ನ ಮಾಡತ್ತಾರ, ಅನ್ನ ಐತಿಕೆ ಮತ್ತೆ ಚಿಕನ್ ಮಾಡತ್ತಾರ, ಅನ್ನ ಐತಿಕೆ ಚಿಕನ್ ಮಾಡ್ತಾರ ಫ್ರೆಂಡ್ಸ್. ನಿಮಗೆ ತೋರಿಸ್ತೇನ ನೋಡ್ರಿ ಅಕ್ಕ. ಒಲಿ ನೋಡ್ರಿ ಹ್ಯಾಂಗಿರ್ತದ ಹಳ್ಳಿ ಮ್ಯಾಗ ನೋಡ್ರಿ, ಹ್ಯಾಂಗದ ನೋಡ್ರಿ. ಅದು ಹೆಂಚು, ಇದು ರೊಟ್ಟಿ ಮಾಡ್ತಾರ್ರಿ. ಈಗ ಅನ್ನ ಇಕ್ಕತ್ತಾರ, ಅನ್ನ ಎತ್ತಿಕೆ ಚಿಕನ್ ನೋಡ್ರಿ ಫ್ರೆಂಡ್ಸ್. ಇಕ್ಕರಿ ಈಗ ಅನ್ನ ಹಾಕ್ಲತ್ತಾರ ನೋಡ್ರಿ ಅಕ್ಕ. ಅಕ್ಕಿ ತೊಳೆದಿ ಮಾಡತ್ತಾರ. ಅನ್ನ ಇತ್ತದ ಈಗ ಅದು ಕುದಿತಿಕೆ ಈಗ ಉರಿ ಉರಿ ಹಚ್ಚಾರ. ಈಗ ತೊಳೆದಿ ಹಾಕ್ಲತ್ತಾರ ನೋಡ್ರಿ ಅಕ್ಕ. ಒಲೆ ಮ್ಯಾಗ ಮಾಡಿದ ಅಡಿಗೆ ಟೇಸ್ಟೇ ಅಲಕ್ ಇರ್ತದ. ನೀವು ಒಂದ್ಸಲ ಮಾಡಿ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಅಂತಿರ್ಬೇಕು ಗ್ಯಾಸ್ ಮುಗ್ದಿದ್ರು ಒಲೆ ಮ್ಯಾಗ ಮಾಡತ್ತಾರ ಅಂತ. ಗ್ಯಾಸ್ ಮುಗ್ದಿಲ್ಲ ಫ್ರೆಂಡ್ಸ್, ನಾವು ನಿಮಗೆ ಲೈವ್ ತೋರ್ಸಕ ಗ್ಯಾಸ್ ಚಾಲು ಅದ ನೋಡ್ರಿ ಅಕ್ಕ. ನೋಡಿದ್ರೆ ನಿಮ್ಮ ಸಲಕ್ ನಾವು ಮಾಡ್ತಿದ್ದೇವು. ಒಲೆ ಮ್ಯಾಗಿನ ಟೇಸ್ಟೇ ಅಲಕ್ ಇರ್ತದ, ಗ್ಯಾಸ್ ಮ್ಯಾಗಿಂದ ಅಲಕ್ ಇರ್ತದ. ಸಣ್ಣ ಕಾಣಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಫ್ರೆಂಡ್ಸ್, ನಾವು ಬೆಕ್ಕಿನ ಸಲ್ಯಾಕ ಭೀ ತಂದಿದ್ದೇವ್ರಿ. ಆ ಬೆಕ್ಕಿಲ್ದ್ರ ನಮಗೆ ಕೊಯ್ಗುಡಲ್ರಿ, ಕೆಲ ಕೊಯ್ಲತ್ತಾರೆ. ಹ್ಯಾಂಗ ಮಾಡತ್ತ ನೋಡ್ರಿ ಅಕ್ಕ. ನಾವು ಬೆಕ್ಕಿನ ಸಲ್ಯಾಕ ಭೀ ತಂದಿದ್ದೇವೆ ಸರ್. ಇಲ್ಲಿ ಹಾಕ್ತೀವಿ ನೋಡ್ರಿ. ಎಲ್ಲ ತಿಂದು ಸಾಯ್ತವ ಇದು, ಹಂಗೆ ಸಾಯಲ್ಲ ನೋಡ್ರಿ ಅಕ್ಕ. ಹ್ಯಾಂಗ ತಿನ್ನತ್ತ ನೋಡ್ರಿ ಹಸಿ ಥೋಡೆ ಹಿಂಗೆ ಹಾಕ್ಬೇಕು ನೋಡ್ರಿ ಅಕ್ಕ. ಹ್ಯಾಂಗ ಮಾಡ್ತಾರ, ಕೊಕ್ಕಂತ ಮಾಡ್ತದ್ರಿ. ಕೆಲ ಚಿಕನ್ ಕೊಯ್ಲತ್ತಾರ ನೋಡ್ರಿ ಹಿಂಗ.
ಫ್ರೆಂಡ್ಸ್, ಅನ್ನ ಭೀ ಆಗ್ಯದ್ರಿ ಇಲ್ಲಿ ನೋಡ್ರಿ. ಈಗ ಏನು ಮಾಡತ್ತಾರ ಅಂದ್ರೆ ಚಿಕನ್ ಮಾಡತ್ತಾರ್ರಿ ನೋಡ್ರಿ. ಹ್ಯಾಂಗ ಮಾಡತ್ತಾರ ಅಂತ ನಿಮ್ಗೆ ತೋರಿಸ್ತೆ. ಇದು ಕೊಟ್ಕೊಡೋರು ನೋಡ್ರಿ. ಈಗ ಅದು ಇಲ್ಲಿ ಕೈ ಎಣ್ಣೆ ಹಾಕ್ದಾರ್ರಿ. ಎಣ್ಣೆ ಹಾಕಿದ್ರು. ಅದೇ ಎಣ್ಣೆ ಜರ ಕಾಯಸ್ತಕ ಇಕ್ತಾರ್ರಿ. ಅಲ್ಲಿ ಚಿಕನ್ ತೊಳ್ಕೊಂಡು ಬಂದಾರ. ಅದೇ ಎಣ್ಣೆ ಕಾಯಸ್ತಕ ಇಕ್ದ್ರ ಅಂದ್ರೆ ಉಳ್ಳಾಗಡ್ಡೆ ಹಾಕ್ತಾರ, ಮತ್ತು ಅದು ಬೆಳಗಡ್ಡೆ ಹಾಕ್ತಾರ.
ಅಲ್ಲ, ಬೆಳಗಡ್ಡೆ.
ಅಲ್ಲ, ಬೆಳಗಡ್ಡೆ ಹಾಕ್ತಾರ.
ಸಾಜೀರ ಮಸಾಲೆ.
ಈಗ ಸಾಜೀರ ಮಸಾಲೆ ಎಲ್ಲ ಅವರಿ ಹಾಕ್ತಾರೆ. ಈಗ ಅನ್ನ ಭೀ ಆಗ್ಯದ, ಎಲ್ಲನೇ ಆಗ್ಯದ. ಈಗ ಲಾಸ್ಟ್ ఏంದ ಅಂದ್ರೆ ಚಿಕನ್ ಅದ ರೀ. ಈಗ ಹಾಕ್ಲತ್ತಾರ ನೋಡ್ರಿ. ಸಾಜೀರ ಮಸಾಲೆ ಹಾಕ್ತಾರ ನೋಡ್ರಿ.
ಫಸ್ಟೇ ಸಾಜೀರ.
ಫಸ್ಟಿಗೆ ಸಾಜೀರ ಹಾಕ್ತಾರ್ರಿ. ಹಾಕಿದ್ರು ನೋಡ್ರಿ ಅಕ್ಕ. ನೋಡ್ರಿ, ಸೊಯ್ ಅಂತ ಅವಾಜ್ ಹೊಂಟದ ಫ್ರೆಂಡ್ಸ್. ಮತ್ತು ಅದು ಚಂದ ಹಿಂಗೆ ಮತ್ತು ಕಾಯ್ತು ಅಂದ್ರೆ ಅವಾಗ ಉಳ್ಳಾಗಡ್ಡೆ ಹಾಕ್ತಾರ, ಬೆಳಗಡ್ಡೆ ಹಾಕ್ಲತ್ತಾರ ಕುಟ್ಟಿ. ಕೈಗೆ ಉಳ್ಳಾಗಡ್ಡೆ ಬೀಳತ್ತಾರ ನೋಡ್ರಿ ಒಳಗೆ. ಸೊ ಹಾಕ್ಲತ್ತಾರ ನೋಡ್ರಿ ಅಕ್ಕ, ಹಾಕ್ತಾರ ನೋಡ್ರಿ. ಅವಾಜ್ ನೋಡ್ರಿ, ಆ ಥರ ಹೊಂಟದ ಕಿರ್ರ್ ಅಂತ ನೋಡ್ರಿ. ಉಳ್ಳಾಗಡ್ಡೆ ಹಾಕಿದರು. ಜರ ಉರಿ ಹೆಚ್ಚು ಮಾಡತ್ತಾರ. ಉರಿ ನೋಡ್ರಿ ಹಂಗದ. ಸೊ ಫ್ರೆಂಡ್ಸ್, ಇದ್ರೊಳಗ
ಖಸ್ಖಸಿ.
ಖಸ್ಖಸಿ ಅದ ರೀ, ಎಳ್ಳು ಅದ ರೀ, ಇದು ಕೊಬ್ಬರಿ, ಮೂರು ಮಿಕ್ಸ್ ಅವ ನೋಡ್ರಿ ಅದ್ರೊಳಗೆ. ಮತ್ತು ಫ್ರೆಂಡ್ಸ್, ಈಗ ಅಲ್ಲ ಉಳ್ಳಾಗಡ್ಡೆ ಹಾಕ್ಲತ್ತಾರ ನೋಡ್ರಿ. ಮಿಕ್ಸ್ ಉಳ್ಳತ್ತಾರ ನೋಡ್ರಿ. ನೀವು ಒಲೆ ಮ್ಯಾಗಿಂದ ಉಂಡ್ರಿಲ್ಲ ಫ್ರೆಂಡ್ಸ್, ತೋಲ್ ಅಂದ್ರೆ ತೋಲ್ ಭಾರಿ ಟೇಸ್ಟ್ ಹತ್ತದ್ರಿ. ನೀವು ಒಲೆ ಮ್ಯಾಗಿಂದ ಉಂಡು ನೋಡ್ರಿ ಒಂದ್ಸಲ. ನೋಡ್ರಿ, ಅಲ್ಲಿ ಕಟ್ಟಿಗೆ ಹಚ್ಚಿಕ್ಯಾರ, ಈಗ ಹಾಕ್ಲತ್ತಾರ. ಸೊ ಫ್ರೆಂಡ್ಸ್, ಈಗ ಮತ್ತೆ ಚಿಕನ್ ಹಾಕ್ಲತ್ತಾರ್ರಿ ನೋಡ್ರಿ. ಅದು ಕಲರ್ ಹಂಗಾಯ್ತು ನೋಡ್ರಿ ಫ್ರೆಂಡ್ಸ್, ಎಲ್ಲ ಹಾಕ್ತಿಕ್ಕೆ. ಈಗ ಚಿಕನ್ ಹಾಕ್ಲತ್ತಾರ ನೋಡ್ರಿ. ಚಿಕನ್ ಹಾಕಿದ್ರ ಫ್ರೆಂಡ್ಸ್, ಮತ್ತು ಅದಕ್ಕೆ ಹಿಂಗೆ ಮಿಕ್ಸ್ ಹೊಡಿತಾರ, ಮಿಕ್ಸ್ ಹೊಡ್ಲತ್ತಾರ ನೋಡ್ರಿ. ಮಿಕ್ಸ್ ಹಂಗೆ ಹೊಡ್ಲತ್ತಾರ. ಚಿಕನ್ ಹಾಕ್ತಿಕ್ಕೆ ಮಿಕ್ಸ್ ಹೊಡೆದ್ರೆ ಜರ ಅದ್ರೊಳಗೆಲ್ಲ ಹೋಯ್ತದ್ರಿ. ಕೈ ಹೊಡ್ಲತ್ತಾರ ನೋಡ್ರಿ. ಸೊ ಫ್ರೆಂಡ್ಸ್, ಅದು ಕುದಿಯಸ್ತಕ ನಾವು ವೇಟಿಂಗ್ ಮಾಡ್ಬೇಕ್ರಿ. ಅದು ಕುದಿಲತ್ತ ನೋಡ್ರಿ ಹಂಗ. ಅದು ಕುದಿಯಸ್ತಕ ನಿಂದಿರ್ಬೇಕ್ರಿ. ಅಕ್ಕರಿ, ಅರ್ಶಿಣ ಹಾಕ್ದ್ರಿ. ಈಗ ಮತ್ತೇನು ಹಾಕ್ಲತ್ತಾರ ಅಂದ್ರೆ ಉಪ್ಪು ಹಾಕ್ಲತ್ತಾರ ನೋಡ್ರಿ ಅಕ್ಕ. ಎಷ್ಟು ಬೇಕು ಅಷ್ಟು ಹಾಕೋಬೇಕ್ರಿ ನೀವು ಉಪ್ಪು. ಉಪ್ಪು ಹಾಕ್ಲಿಕ್ಕೆ ಮತ್ತೆ ಇದು ಮಸಾಲೆ ಹಾಕ್ಲತ್ತಾರ ನೋಡ್ರಿ ಅಕ್ಕ ಒಳ.
ಇದು ಒಟ್ಟು ಮಸಾಲೆ.
ಮಸಾಲೆ ಹಾಕಿದಾರ ಫ್ರೆಂಡ್ಸ್. ಮತ್ತೇನು ಹಾಕಬೇಕು?
ಇದು ಒಂದು 5-10 ನಿಮಿಷ ಎಣ್ಣೆಗೆ ಇದು ಮಾಡಿ.
5-10 ನಿಮಿಷ ಎಣ್ಣೆಗೆ ಅದಕ್ಕೆ ಫ್ರೈ ಮಾಡ್ಬೇಕಂತ ನೋಡ್ರಿ. ಮಾಡತ್ತಾರ ನೋಡ್ರಕ್ಕ. ತಿರ್ಗಿಸ್ಬೇಕ್ರಿ ಅದು ಚಂದ, ಅದು ಹಿಂಗೆ ಹಸು ಕಾಣಲ್ದಂಗೆ. ಹೊಗೆ ಹೊಂಟ್ರಿ ಫ್ರೆಂಡ್ಸ್.
ಈ ಕಡೆ ಬಕ್ಕಿಚ್ಕ.
ಭಾಳ ಭಾಳ ಹೊಗೆ ಹೊಂಟ್ರಿ, ಕಣ್ಣಾಗೆಲ್ಲ ನಡುವು ನೋಡ್ರಿ. ತೋಲ್ ಅಂದ್ರೆ ತೋಲು ಹೊಗೆ ಹೊಂಟದ.
ಒಲೆ ಮೇಲೆ ಅಡುಗೆ ಕಷ್ಟನೇ ಇತ್ತು.
ಒಲೆ ಮ್ಯಾಗಿಂದ ಅಡಿಗೆ ತೋಲ್.
ಕಷ್ಟ ಎಷ್ಟಿತ್ತು, ಒಟ್ಟು ಟೇಸ್ಟ್.
ಟೇಸ್ಟ್ ಬರ್ತದ್ರಿ. ಅಗಿ ನೋಡ್ರಿ, ಹಂಗೆ ಹೊಂಟು ತೋಲ್ ಹೊಂಟು ಹೊಗೆ ನೋಡ್ರಿ. ಹಂಗಾಲತ್ತ ನೋಡ್ರಿ. ಅದಕ್ಕೆ ಮಾಡಿದಾರ ನೋಡ್ರಿ ಚಂದ ಲೈನ್ ಚಂದ ಮಸ್ತ್ ತಿರ್ಗಿಸ್ಬೇಕ್ರಿ ಅದು. ಫ್ರೆಂಡ್ಸ್, ಈಗ ಖಾರ ಹಾಕ್ಯಾರ ನೋಡ್ರಿ ಅಕ್ಕ, ಖಾರ ಹಾಕ್ಲತ್ತಾರ ನೋಡ್ರಿ ಅಕ್ಕ. ಈಗ ಮತ್ತೆ ಅದಕ್ಕೆ ಮಿಕ್ಸ್ ಹೊಡಿಬೇಕ್ರಿ. ಹೊಡ್ಲತ್ತಾರ ನೋಡ್ರಿ, ಅದ್ರ ಕಲರ್ ಈಗ ಚೇಂಜಸ್ ಆಯ್ತದ್ರಿ.
ಮೊಸರು.
ಅಲ್ಲಿ ಎಣ್ಣೆಗೆ ಮಾಡ್ಯಾರ ನೋಡ್ರಿ ಅದ.
ಮೊಸರು ಹಾಕಿದ, ನಿಂಬಿಕಾಯಿ ಹಾಕಿದ.
ಮೊಸರು, ನಿಂಬಿಕಾಯಿ ಹಾಕ್ಯಾರ.
ಕಸಕಸಿ, ಕೊಬ್ಬರಿ.
ಕಸಕಸಿ, ಕೊಬ್ಬರಿ, ಎಳ್ಳು, ಮತ್ತ ಸಾಜೀರಾ ಮಸಾಲೆ, ಚಿಟ್ಟಿ ಮಸಾಲೆ, ಮತ್ತ ಬೋಜ್ಗರ್ ಮಸಾಲೆ ಎಲ್ಲ ಹಾಕಿಕ ನೋಡ್ರಿ, ಎಣ್ಣೆಗೆ ಮಾಡ್ಯಾಕ್ಯಾರ ನೋಡ್ರಿ ಅದಕ್ಕೆ.
ಎಳ್ಳು. ಶಾಯಿ ಜೀರಾ ಮಸಾಲೆ, ಚಿಟ್ಟಿ ಮಸಾಲೆ. ಬೋಜ್ಗರ್ ಮಸಾಲೆ. ಆಯ್ತು.
ಮತ್ತೆ ನೀರ್ ಹಾಕ್ತಾರ ಏನ್? ನೀರ್ ಹಾಕ್ತೀರ?
ಹಾಕ್ತೇವ್ರಿ, ಜರ ಸ್ವಲ್ಪ ಹಾಕ್ತೇವ್.
ಸ್ವಲ್ಪ ನೀರ್ ಹಾಕ್ತಾರಂತ್ರಿ.
ಅಷ್ಟು ಬೋಜ್ಗರ್ ಮಸಾಲೆ ಡಿಬ್ಬಿ ಅದ ಕರ್ಮ.
ಬೋಜ್ಗರ ಮಸಾಲೆ ಡಬ್ಬಿ ತರ್ಲಕ್ ನಡಿದ್ ನೋಡ್ರಿ. ಎಲ್ಲ ಅಂದ್ರೆ ಅದು ಖಾರನ್ ಡಬ್ಬಿ, ಖಾರನ್ ಡಬ್ಬಿ ಇಲ್ಲ. ಹಾಂ, ಸೊ ಫ್ರೆಂಡ್ಸ್, ಅದು ಬೋಜ್ಗಾರ ಮಸಾಲ ಡಬ್ಬಿ ಅದ ನೋಡ್ರಿ, ತೊಗೊಂಡು ನಡ್ದದ ನೋಡ್ರಿ ಅಕ್ಕ. ಯಾಕ ಅದ್ರೊಳಗೆ ಹಾಕ್ತಾರೆ ಅಕ್ಕ ಬೋಜ್ಗಾರ ಮಸಾಲ ಡಬ್ಬಿ. ಅದನ್ನ ನಾವು ಹಿಂಗೆ ತಂದು ಮನೆಗೆ ಮಾಡಿದ್ವಿ ನೋಡ್ರಿ. ಹಂಗೆ ದುಕಾನ್ಲಿಂದ ತಂದಿದ್ದೇವೆ, ಅವು ಪತ್ತ ಪತ್ತೆ ಇರ್ತಾವಲ್ಲ ರೀ ಅದಕ್ಕೆಲ್ಲ ರೀ. ಹಾಂ, ಅದು ಪತ್ತ ಪತ್ತೆ ಇದ್ದೇನಕ್ಕೆ ಅದಕ್ಕೆ ಮನೆಗೆ ಇದು ಮಾಡಿ ಎಣ್ಣೆ ಚುರ್ದಿ ಆ ಟೈಪ್ ಮಾಡಿದ್ವಿ ನೋಡ್ರಿ ಮನೆಗೆ.
ಎಣ್ಣೆ ಹಚ್ಚಿ ಹುರಿದು.
ಆಯಿತು.
ಆಯ್ತು, ರೆಡಿ ಆಯ್ತು ನೋಡ್ರಿ ಈಗ.
ಫ್ರೆಂಡ್ಸ್, ರೆಡಿ ಆಗ್ಯದ್ರಿ. ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಮತ್ತು ನಿಮಗೆ ಯಾವ್ಯಾವ ಯಾವ ಥರ ಅಡುಗೆ ಬೇಕಂದ್ರೆ ಭೀ ಕಮೆಂಟ್ ಮಾಡ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಅಂತೂ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಣ.